Welcome back to Suma Mahesh YouTube channel. ಇವತ್ತು ಲಾಗ್ನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮಕ್ಕಳಿಗೆಲ್ಲ ಸಮ್ಮರ್ ಹಾಲಿಡೇಸ್ ಮುಗೀತು. ಆಲ್ಮೋಸ್ಟ್ ಎಲ್ಲ ಕಡೆನೂ ಕೂಡ ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಇನ್ನು ಕುಶಲ್ಗೂ ಕೂಡ ಇವತ್ತಿಂದ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಅವನು ಕೂಡ ಇವತ್ತಿಂದ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ. ಇಷ್ಟು ದಿನ ಸ್ಕೂಲ್ ರಜೆ ಇತ್ತು, ಮಕ್ಕಳು ಆರಾಮಾಗಿ ಮನೇಲಿದ್ದರು. ಬೆಳಗ್ಗೆ ಹೊತ್ತು ಲೇಟಾಗಿ ಏಳೋದು, ಲೇಟಾಗಿ ತಿಂಡಿ ತಿನ್ನೋದು, ಆ ರೀತಿ ಮಾಡ್ತಾಯಿದ್ರು. ಇನ್ನು ಅಮ್ಮಂದಿರಿಗೂ ಕೂಡ ಸ್ವಲ್ಪ ರೆಸ್ಟ್ ಇತ್ತು ಅಂತಲೇ ಹೇಳ್ಬೋದು. ಇನ್ನು ಇವತ್ತಿಂದ ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಇನ್ಮೇಲೆ ಬೆಳಗ್ಗೆ ಹೊತ್ತು ಬೇಗ ಎದ್ದು ಎಲ್ಲ ಕೆಲಸನೂ ಕೂಡ ಮಾಡ್ಕೋಬೇಕು. ಹಾಗೆಯೇ ಮಕ್ಕಳನ್ನ ಬೆಳಗ್ಗೆ ಹೊತ್ತು ಬೇಗ ಏಳಿಸೋದು, ಅವರನ್ನು ಸ್ಕೂಲಿಗೆ ರೆಡಿ ಮಾಡೋದು, ಮತ್ತು ತಿಂಡಿ ರೆಡಿ ಮಾಡಿ ತಿಂಡಿ ತಿನ್ನಿಸೋದು, ಲಂಚ್ ಬಾಕ್ಸ್ ಪ್ಯಾಕ್ ಮಾಡೋದು, ಮಕ್ಕಳನ್ನ ಸ್ಕೂಲಿಗೆ ಕಳಿಸೋದು ಮತ್ತು ಕರ್ಕೊಂಡು ಬರೋದು, ಇದೇ ಕೆಲಸ ಅಂತ ಹೇಳ್ಬೋದು ಎಲ್ಲ ಅಮ್ಮಂದಿರಿಗೂ. ಇನ್ನು ಇವತ್ತಿನ ತಿಂಡಿಗೆ ಸಿಂಪಲ್ಲಾಗಿ ವೆಜಿಟೇಬಲ್ ಪಲಾವ್ನ ಮಾಡ್ತಾಯಿದ್ದೀನಿ. ಪಲಾವ್ನ ಮಾಡೋದಕ್ಕೆ ಈರುಳ್ಳಿ, ಟೊಮೊಟೊ ಎಲ್ಲ ಸಣ್ಣದಾಗಿ ಕಟ್ ಮಾಡಿಕೊಂಡು, ಹಾಗೆಯೇ ಪಲಾವ್ಗೆ ಬೇಕಾಗಿರೋ ತರಕಾರಿ ಎಲ್ಲನೂ ಕಟ್ ಮಾಡಿಕೊಂಡು, ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ಇವಾಗ ಒಂದು ಕಡೆ ಪಲಾವ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಕುಶಲ್ ಇವತ್ತಿಂದ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸಿ ಯೂನಿಫಾರ್ಮ್ ಹಾಕ್ಕೊಂಡು ರೆಡಿಯಾಗಿದ್ದಾನೆ. ಹಾಗೆಯೇ ದೇವ್ರ ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಇವಾಗ ಬುಕ್ಸ್ ಎಲ್ಲ ಜೋಡಿಸ್ಕೊತಾ ಇದ್ದಾನೆ. ನಿನ್ನೆ ಮಹೇಶ್ ಅವರು ಟೆಕ್ಸ್ಟ್ ಬುಕ್ಸು, ನೋಟ್ಸ್ ಎಲ್ಲನೂ ತೊಗೊಂಡು ಬಂದರು. ಸಂಜೆ ಎಲ್ಲ ಬುಕ್ಸ್ಗೂ ಕೂಡ ರಾಪರ್ ಹಾಕಿದ್ವಿ. ಇನ್ನು ಸ್ಕೂಲಿಂದ ಟೈಮ್ ಟೇಬಲ್ ಕೂಡ ಕಳಿಸಿದ್ದಾರೆ, ಯಾವತ್ತಿನ ದಿನ ಯಾವ್ಯಾವ ಕ್ಲಾಸ್ ಅಂತ ಹೇಳಿ. ಅದನ್ನೆಲ್ಲ ನೋಡಿಕೊಂಡು ಕುಶಲ್ ಟೆಕ್ಸ್ಟ್ ಬುಕ್ಸು, ನೋಟ್ಸನ್ನು ಜೋಡಿಸ್ಕೊತಾ ಇದ್ದಾನೆ. ಮಕ್ಕಳಿಗೆ ಸ್ಕೂಲ್ ಕೂಡ ಶುರುವಾಯಿತು, ಜೊತೆಗೆ ಮಳೆಗಾಲ ಕೂಡ ಶುರುವಾಗಿದೆ. ಹಾಗೆಯೇ ವೆದರ್ ಕೂಡ ಚೇಂಜ್ ಆಗಿದೆ. ಈ ಟೈಮಲ್ಲಿ ಮಕ್ಕಳನ್ನ ಸ್ಕೂಲಿಗೆ ಕಳಿಸೋದ್ರಿಂದ ಮಕ್ಕಳನ್ನ ಆದಷ್ಟು ಹುಷಾರಾಗಿ ನೋಡ್ಕೋಬೇಕು. ಮಕ್ಕಳಿಗೆ ಟೈಮ್ ಟೈಮ್ಗೆ ಬಿಸಿ ಬಿಸಿಯಾಗಿ ಊಟ ತಿಂಡಿನ ಕೊಟ್ಟು ಅವ್ರನ್ನ ಹುಷಾರಾಗಿ ನೋಡ್ಕೋಬೇಕು. ಇಲ್ಲ ಅಂದರೆ ಹುಷಾರು ತಪ್ಪೋ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಕೋಲ್ಡ್ ಆಗೋದು, ಫೀವರ್ ಆಗೋದು, ಈ ರೀತಿ ಎಲ್ಲ ಆಗುತ್ತೆ. ಇನ್ನು ತಿಂಡಿ ಕೂಡ ರೆಡಿ ಆಯಿತು. ಕುಶಲ್ ಕೂಡ ತಿಂಡಿ ಮಾಡಿಕೊಂಡು ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿಸ್ಕೊಂಡು ಸ್ಕೂಲ್ಗೆ ಹೋಗೋದಕ್ಕೆ ಅವನು ಕೂಡ ರೆಡಿಯಾದ. ಕುಶಲ್ ಕೂಡ ಇವಾಗ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ.
ಲಂಚ್ ಬೇಕು.
ಬಾಯಮ್ಮ, ಬಾಯಪ್ಪ.
ಬಾಯ್ ಮಗನೆ, ಹುಷಾರು.
ಕುಶಲ್ನ ಸ್ಕೂಲಿಗೆ ಬಿಟ್ಬಿಟ್ಟು ಬರ್ತಾ ಹಾಗೆಯೇ ಸೊಪ್ಪು ಮತ್ತು ತರಕಾರಿನ ತಗೊಳ್ಳೋದಕ್ಕೆ ತರಕಾರಿ ಅಂಗಡಿ ಹತ್ರ ಬಂದ್ವಿ. ಇವಾಗ ಮಳೆ ಬರ್ತಿರೋದ್ರಿಂದ ಸೊಪ್ಪಿನ ರೇಟೆಲ್ಲ ಜಾಸ್ತಿ ಆಗಿದೆ. ಇನ್ನು ಮಹೇಶ್ ಅವರು ಮಸೊಪ್ಪು ಸಾಂಬಾರು ಮಾಡು ಅಂತ ಹೇಳಿ ಮಸೊಪ್ಪು ಸಾಂಬಾರು ಮಾಡೋದಕ್ಕೆ ಸೊಪ್ಪನ್ನ ತಗೊಟ್ರು. ಸೊಪ್ಪು ಮತ್ತು ತರಕಾರಿನ ತಗೊಂಡು ಇನ್ನು ನಾವು ಕೂಡ ಅಲ್ಲಿಂದ ಬಂದ್ವಿ. ಮಹೇಶ್ ಅವರು ಕೂಡ ತಿಂಡಿ ಮಾಡಿಕೊಂಡು ಕೆಲಸಕ್ಕೆ ಹೋದರು. ಇನ್ನು ಮೋಹಿತ್ ಸೋಮವಾರದಿಂದ ಸ್ಕೂಲ್ಗೆ ಹೋಗ್ತೀನಿ ಅಮ್ಮ ಅಂತ ಹೇಳಿದ್ದಾನೆ. ಇನ್ನು ನಾನು ಕೂಡ ಕೆಲಸಗಳೆಲ್ಲ ಮುಗಿಸಿ ತಿಂಡಿ ಮಾಡಿದೆ. ತಿಂಡಿ ಎಲ್ಲ ಆದಮೇಲೆ ಮಧ್ಯಾಹ್ನದ ಊಟಕ್ಕೆ ಅಡುಗೆ ಕೂಡ ಮಾಡಬೇಕಿತ್ತು. ಇನ್ನು ಮಸೊಪ್ಪು ಮಾಡೋದಕ್ಕೆ ಸೊಪ್ಪನ್ನ ತಂದಿದ್ದೆ. ಸೊಪ್ಪನ್ನೆಲ್ಲ ನೀಟಾಗಿ ಬಿಡಿಸ್ಕೊಂಡು ಇವಾಗ ಸೊಪ್ಪನ್ನೆಲ್ಲ ನೀಟಾಗಿ ತೊಳ್ಕೊತಾ ಇದ್ದೀನಿ. ಸೊಪ್ಪನ್ನೆಲ್ಲ ತೊಳೆದು ಒಂದು ಕಡೆ ಎತ್ತಿಟ್ಕೊಂಡು ಇವಾಗ ಅಡುಗೆ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಸಾಂಬಾರು ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇವಾಗ ಕುಕ್ಕರಲ್ಲಿ ಬೇಳೆ ಸೊಪ್ಪನ್ನು ಕೂಗೋದಕ್ಕೆ ಇಟ್ಟಿದ್ದೀನಿ. ಕೂಗಿಸ್ಕೊಂಡು ಎಲ್ಲ ತಣ್ಣಗಾದ್ಮೇಲೆ ಎಲ್ಲ ರುಬ್ಕೊಂಡು ಒಂದು ಕಡೆ ಸಾಂಬಾರು ಕೂಡ ರೆಡಿ ಮಾಡಿಕೊಂಡೆ. ಸಾಂಬಾರು ಕೂಡ ಆಯಿತು. ಹಾಗೆಯೇ ಒಂದು ಕಡೆ ರೈಸ್ಗೆ ಇಟ್ಟಿದ್ದೀನಿ. ಇನ್ನು ಮಹೇಶ್ ಅವರು ಬಂದಮೇಲೆ ಮುದ್ದೆ ಮಾಡಿಕೊಡ್ಬೇಕು. ಇನ್ನು ಮಧ್ಯಾಹ್ನದ ಊಟ ಎಲ್ಲ ಆಯಿತು. ಕೆಲಸ ಎಲ್ಲ ಮುಗಿಸಿ ಅಡುಗೆ ಮಾಡಿ ಊಟ ಮಾಡೋಷ್ಟರಲ್ಲಿ ಟೈಮ್ ಆಗಿದ್ದೇ ಗೊತ್ತಾಗಲಿಲ್ಲ. ಇನ್ನು ಕುಶಲ್ ಕೂಡ ಸ್ಕೂಲ್ ಮುಗಿಸ್ಕೊಂಡು ಮನೆಗೆ ಬಂದ.
ಮುಗೀತಾ ಸ್ಕೂಲು?
ಹ್ಞೂ ಅಮ್ಮ, ಮುಗೀತು.
ಡ್ರೆಸ್ ಚೇಂಜ್ ಮಾಡೋಗು, ಫ್ರೆಶ್ ಅಪ್ ಆಗು.
ಆಯ್ತು.
ಏನು ಹೇಳ್ಕೊಟ್ರು?
ಹಾಂ, EVS, Kannada, maths.
ಕ್ಲಾಸೆಲ್ಲ ತಗೊಂಡ್ರಾ?
ಹ್ಞೂ.
ಬಂದಿದ್ರಾ ಎಲ್ಲ ಮಕ್ಕಳು?
ಹ್ಞೂ.
ಫ್ರೆಂಡ್ಸ್ಗಳೆಲ್ಲ ಮಾತಾಡಿಸ್ತಾ?
ಹ್ಞೂ.
ಚೆನ್ನಾಗಿತ್ತಾ ಇವತ್ತು?
ಹ್ಞೂ.
ಇವಾಗ ಮಳೆಗಾಲ ಶುರುವಾಗಿದೆ, ಸಿಕ್ಕಾಪಟ್ಟೆ ಚಳಿ. ಸಂಜೆ ಆಯಿತು ಅಂದರೆ ಸಾಕು, ಬಿಸಿ ಬಿಸಿಯಾಗಿ ಏನಾದರೂ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ. ಇನ್ನು ಮೋಹಿತ್ ಕುಶಲ್ ಕೂಡ ಏನಾದರೂ ಮಾಡಿಕೊಡಿ ಅಮ್ಮ ಅಂತ ಹೇಳಿ ಕೇಳ್ತಾಯಿದ್ರು. ಇನ್ನು ಮಹೇಶ್ ಅವರು ಕೆಲಸದಿಂದ ಬರ್ತಾ ಚಿಕನ್ ತೊಗೊಂಡು ಬಂದಿದ್ದರು. ಸರಿ ಅಂತ ಹೇಳಿ ಕಬಾಬ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಚಳಿಗಾಲ ಇರೋದ್ರಿಂದ ಸಂಜೆ ಆಯಿತು ಅಂದರೆ ಸಾಕು, ಬಿಸಿ ಬಿಸಿಯಾಗಿ ಎಣ್ಣೆಯಲ್ಲಿ ಕರೆದಿರೋ ಐಟಮ್ನ ಜಾಸ್ತಿ ತಿನ್ನಬೇಕು ಅಂತ ಹೇಳಿ ಅನಿಸುತ್ತೆ. ಹಾಗಾಗಿ ಮಕ್ಕಳಿಗೆ ಕಬಾಬ್ ಮಾಡಿಕೊಡ್ತಾ ಇದ್ದೀನಿ. ಕಬಾಬ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಹಾಫ್ ಆನ್ ಅವರ್ ಆದಮೇಲೆ ಕಬಾಬ್ನ ಬೇಯಿಸ್ತಾ ಇದ್ದೀನಿ. ಇನ್ನು ಕಬಾಬ್ ಅಂತೂ ತುಂಬ ಚೆನ್ನಾಗಾಗಿತ್ತು. ಮಕ್ಕಳು ಕೂಡ ಕಬಾಬ್ ತಿಂದರು, ಹಾಗೆಯೇ ಊಟ ಕೂಡ ಮಾಡಿದ್ರು. ಇಲ್ಲಿಗೆ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.